Who introduced the concept of Rajadharma? ರಾಜಧರ್ಮ ಎಂಬ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು? ಸೊ ಇದಕ್ಕೆ ಆನ್ಸರ್ ಏನಾಗ್ತೈತಿ? ಮಹಾಭಾರತ. The term danda derived from the word. ದಂಡ ಎಂಬ ಪದ ಮೂಲ ಪದ ಯಾವುದಾಗಿದೆ ಅಂತ ಹೇಳಿ ಕೇಳ್ಯಾರ. ಸೊ ಇದಕ್ಕೆ ಆನ್ಸರ್ ಏನೈತಿ? ಸ್ಟಿಕ್, ಕೋಲು. Who was the founder of Brahma Samaja? ಬ್ರಹ್ಮ ಸಮಾಜದ ಸ್ಥಾಪಕ ಯಾರು ಅಂತೇಳಿ ಐತಿ. ಸೊ ಇಲ್ಲಿ ಏನದ? ರಾಜಾರಾಮ್ ಮೋಹನ್ ರಾಯ್ ಅವರು ಬ್ರಹ್ಮ ಸಮಾಜದ ಸ್ಥಾಪಕರಾಗ್ತಾರೆ. In which year Swami Vivekananda gives the famous speech in Chicago in America? ಸ್ವಾಮಿ ವಿವೇಕಾನಂದರು ಅಮೇರಿಕಾದ ಚಿಕಾಗೋದಲ್ಲಿ ಒಂದು ಭಾಷಣ ಮಾಡ್ತಾರೆ. ಅದು ಯಾವ ವರ್ಷದಲ್ಲಿ ಅಂತಂದಾಗ 1893ರಲ್ಲಿ ಮಾಡ್ತಾರೆ. Who founded the method of subaltern studies? Subaltern studies ವಿಧಾನವನ್ನು ಯಾರು ಸ್ಥಾಪಿಸಿದ್ರು ಅಂತೇಳಿ ಐತಿ. ಸೊ ಅದಕ್ಕೆ ಆನ್ಸರ್ ಏನಾಗ್ತೈತಿ? ರಂಜಿತ್ ಗುಹಾ ಅಂತೇಳಿ. Which is the birth place of Rani Chennamma? Rani Chennamma ಅವರು ಹುಟ್ಟಿದ ಜನ್ಮಸ್ಥಳ ಯಾವುದು ಅಂತೇಳಿ ಐತಿ. ಅದಕ್ಕೇನು ಆಪ್ಷನ್ ಏನಾಗ್ತೈತಿ? ಕಾಕತಿ. Who established Satyagraha Ashrama? ಅಂದ್ರೆ ಸತ್ಯಾಗ್ರಹ ಆಶ್ರಮವನ್ನು ಯಾರು ಸ್ಥಾಪಿಸಿದ್ರ ಅಂತೇಳಿ ಐತಿ. ಅಲ್ಲಿ ಎಂ.ಕೆ. ಗಾಂಧಿ ಅಂತೇಳಿ ಆನ್ಸರ್ ಆಗ್ತೈತಿ. In which year Mahatma Gandhi was born? Gandhiji ಯಾವ ವರ್ಷ ಜನ್ಮಸ್ಥಳವಾಗಿದೆ ಅಂತ ತಿಳಿಸಿನೈತಿ. ಅದಕ್ಕೆ ಏನೈತಿ? ಆಪ್ಷನ್ ಬಿ, ಅಕ್ಟೋಬರ್ 2, 1869 ಆಗುತ್ತೈತಿ. ನೆಕ್ಸ್ಟ್ ಏನೈತಿ? ಒಂಬತ್ತನೇ question, who started Quit India Movement in 1942? ಅಂದ್ರೆ 1942ರ ಭಾರತ ಬಿಟ್ಟು ತೊಲಗಿ ಚಳವಳಿಯನ್ನು ಪ್ರಾರಂಭಿಸಿದವರು ಯಾರಂತಂದ್ರೆ ಮಹಾತ್ಮ ಗಾಂಧಿ. 10ನೇ ಕ್ವಶನ್ ಏನೈತಿ ಅಂದ್ರೆ, who said "Swaraj is my birth right"? ಅಂದ್ರೆ ಸ್ವರಾಜ ನನ್ನ ಜನ್ಮಸಿದ್ಧ ಹಕ್ಕು ತಿಳಿಸಿ ಯಾರು ಹೇಳ್ತಾರಪ್ಪ ಅಂದ್ರೆ ಬಾಲಗಂಗಾಧರ ತಿಲಕ್ ಹೇಳ್ತಾರೆ. ಸೊ ಇಲ್ಲಿ ಆಪ್ಷನ್ ಏನು ಕೊಟ್ಟಾರ ಅಂದ್ರೆ ಲೋಕಮಾನ್ಯ ತಿಲಕ್ ಕೊಟ್ಟಾರ. ಆಪ್ಷನ್ ಬಿ ಕರೆಕ್ಟ್ ಆಗ್ತೈತಿ. ನೆಕ್ಸ್ಟ್ ಏನೈತಿ? 11ನೇ question, who is regarded as Karnataka Gandhi? ಅಂದ್ರೆ ಕರ್ನಾಟಕದ ಗಾಂಧಿ ಅಂತೇಳಿ ಯಾರಿಗೆ ಕರಿತೀವಪ್ಪ ಅಂದ್ರೆ ಹರ್ಡೇಕರ್ ಮಂಜಪ್ಪ ಅವರನ್ನು ನಾವು ಏನು ಮಾಡ್ತೀವಿ? ಕರ್ನಾಟಕದ ಗಾಂಧಿ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಏನೈತಿ? 12ನೇ question, the first woman who fight against the British rule. ಅಂದ್ರೆ ಬ್ರಿಟಿಷರ ವಿರುದ್ಧ ಹೋರಾಡಿದ ಪ್ರಪ್ರಥಮ ಮಹಿಳೆ ಯಾರು ಅಂತೇಳಿ ಐತಿ. ಅದಕ್ಕೆ ಏನಾಗ್ತೈತಿ? ಕಿತ್ತೂರು ರಾಣಿ ಚೆನ್ನಮ್ಮ ಅಂತೇಳಿ ಆಗ್ತೈತಿ answer. Who was the Britisher officer killed when British army invaded Kittur? ಅಂದ್ರೆ ಬ್ರಿಟಿಷ್ ಸೈನ್ಯ ಏನಿರ್ತದೆ, ಕಿತ್ತೂರು ರಾಣಿ ಚೆನ್ನಮ್ಮರ ಮೇಲೆ ದಾಳಿ ಮಾಡಿದಾಗ ಅಲ್ಲಿ ಒಬ್ಬ ಅಧಿಕಾರಿ ಸಾಯ್ತಾನೆ, ಬ್ರಿಟಿಷ್ ಅಧಿಕಾರಿ. ಅವ ಯಾರಪ್ಪ ಅಂತಂದ್ರೆ ಟ್ಯಾಕ್ರಿ ಅಂತೇಳಿ ಇರ್ತಾನೆ, ಅವ ಸಾಯ್ತಾನೆ. Who guide Halagali Bedas to revolt against Britishers? ಅಂದ್ರೆ ಬ್ರಿಟಿಷರ ವಿರುದ್ಧ ದಂಗೆ ಎದ್ದ ಹಲಗಲಿ ಬೇಡರಿಗೆ ಮಾರ್ಗದರ್ಶನ ಮಾಡಿದವರು ಯಾರಪ್ಪ ಅಂತಂದ್ರೆ ವೀರ ಹನುಮ ನಾಯಕ ಅಂತೇಳಿ ಇರ್ತಾರೆ, ಅವರು ಮಾರ್ಗದರ್ಶನ ಮಾಡ್ತಾರೆ. ನೆಕ್ಸ್ಟ್ ಏನೈತೆ? 15ನೇ question, he is best known for Bhoodan Movement. ಅಂದ್ರೆ ಇವರು ಪ್ರಸಿದ್ಧ ಭೂದಾನ ಚಳುವಳಿಗಾರರೆಂದು ಯಾರನ್ನು ಕರೀತಾರಪ್ಪ ಅಂದ್ರೆ ವಿನೋಬ ಭಾವೆ ಅವರನ್ನು ಭೂದಾನ ಮೂವ್ಮೆಂಟ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಏನೈತಿ? 16ನೇ question, Who was the Viceroy of India when the Morley Minto reforms were introduced? ಅಂದ್ರೆ ಮಿಂಟೋ ಮಾರ್ಲೆ ಸುಧಾರಣೆ ಏನಿರ್ತದೆ ಜಾರಿಗೊಂಡಾಗ ಭಾರತದ ವೈಸ್ರಾಯ ಯಾರಾಗಿತ್ತಂದ್ರೆ ಲಾರ್ಡ್ ಮಿಂಟೋ ಏನಿರ್ತಾರೆ, ವೈಸ್ರಾಯ್ ಆಗಿರ್ತಾರೆ. Morley Minto Reforms Bill was passed in the year? ಅಂದ್ರೆ ಮಾರ್ಲೆ ಮಿಂಟೋ ಸುಧಾರಣೆ ಕಾಯ್ದೆ ಜಾರಿಗೆ ಬಂದ ವರ್ಷ ತಿಳಿಸಿ ಐತಿ. ಅದು ಯಾವಾಗಪ್ಪ ಅಂತಂದ್ರೆ 1909ರೊಳಗೆ ಜಾರಿಗೆ ಬರ್ತೈತಿ. ಮೇನ್ ಇವಾಗ 18ನೇ ಕ್ವಶನ್ ಏನಪ್ಪ ಅಂದ್ರೆ, Main reform of Morley Minto reform. ಅಂದ್ರೆ ಮಾರ್ಲೆ ಮಿಂಟೋ ಸುಧಾರಣೆಯ ಪ್ರಮುಖ ಸುಧಾರಣೆ ಇದಾಗಿತ್ತು. ಅಂದ್ರೆ ಇಲ್ಲಿ ಏನೈತಿ? ಆಪ್ಷನ್ ಏನಾತೈತಿ? ಎ ಆತೈತಿ, ಕಮ್ಯುನಲ್ ರೀಪ್ರೆಸೆಂಟೇಷನ್. ಅಂದ್ರೆ ಮತೀಯ ಪ್ರಾತಿನಿಧ್ಯ ಏನೈತಿ, ಇದಕ್ಕೆ ಸರಿಯಾದ ಉತ್ತರ ಆಗತೈತಿ. What do you mean by dyarchy? ಅಂದ್ರೆ ದ್ವಿಪ್ರಭುತ್ವ ಎಂದರೆ ಏನು ತಿಳಿಸಿ ಅರ್ಥ ಕೊಡ್ತದಂದ್ರೆ ಇಲ್ಲಿ ಏನೈತಿ, ಎಲ್ಲಾನು ಕೊಡ್ತೈತಿ ಇಲ್ಲಿ. ದ್ವಿ ಅಂದರೆ ಎರಡು, ದ್ವಿ ಸರ್ಕಾರ, ಕಾಯ್ದಿಟ್ಟ ಮತ್ತು ವರ್ಗಾವಣೆಗೊಂಡ ವಿಷಯಗಳ ವರ್ಗೀಕರಣ. ಅಂದ್ರೆ ಈ ಮೇಲಿನ ಎಲ್ಲವೂ ಆತೈತಿ. ನೆಕ್ಸ್ಟ್ ಏನೈತಿ? 20ನೇ question, Which act of Britishers introduced communal electorate? ಅಂದ್ರೆ ಬ್ರಿಟಿಷರು ಯಾವುದೇ ಕಾಯ್ದೆಯಲ್ಲಿ ಕೋಮು ಮತದಾನ ವ್ಯವಸ್ಥೆಯನ್ನು ಪರಿಚಯಿಸಿದ್ರು ಅಂತೇಳಿ. ಅದಕ್ಕೆ ಏನಾಯ್ತು ಆಪ್ಷನ್ ಅಂದ್ರೆ 1909ರ ಕಾಯ್ದೆ ಆಗ್ತೈತಿ. ನೆಕ್ಸ್ಟ್ ಏನೈತಿ? 21ನೇ question, Burma was separated from India under which act? ಅಂದ್ರೆ ಯಾವ ಕಾಯ್ದೆಯಲ್ಲಿ ಬರ್ಮಾವನ್ನು ಭಾರತದಿಂದ ಬೇರ್ಪಡಿಸಲಾಗಿದೆ ತಿಳಿಸಿದ್ರೆ ಐತಿ. ಅದು ಏನಾಗ್ತದೆ? 1935ರ ಕಾಯ್ದೆ ಆಗ್ತೈತಿ. ನೆಕ್ಸ್ಟ್ ಏನೈತಿ? 22ನೇ question, Indian Constitution is a carbon copy of which act? ಅಂದ್ರೆ ಭಾರತದ ಸಂವಿಧಾನ ಯಾವ ಕಾಯ್ದೆ ನಕಲು ಆಗಿದೆ ತಿಳಿಸಿದ ಐತಿ. ಅದಕ್ಕೆ ಆಪ್ಷನ್ ಏನಾಗ್ತೈತಿ ಅಂದ್ರೆ ಡಿ ಆಗ್ತೈತಿ, 1935ರ ಕಾಯ್ದೆ. 23ನೇ ಕ್ವಶನ್ ಏನೈತಿ? When was the Indian Independence Bill passed by the British Parliament? ಅಂದ್ರೆ ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ ಭಾರತ ಸ್ವಾತಂತ್ರ್ಯ ಮಸೂದೆಯನ್ನು ಯಾವಾಗ ಅಂಗೀಕರಿಸಲಾಯಿತು ಅಂತಂದ್ರೆ ಅದು ಆನ್ಸರ್ ಏನಾಗ್ತದೆ? 16 ಜುಲೈ 1947. 24ನೇ ಕ್ವಶನ್ ಏನೈತೆ ಅಂದ್ರೆ, The boundary between India and Pakistan was demarcated by? ಅಂದ್ರೆ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಗಡಿ ರೇಖೆ ಏನಂತಾರಪ್ಪ ಅಂದ್ರೆ ರಾಡ್ಕ್ಲಿಫ್ ಅಂತಾರೆ. ಅದು ಏನದ, ಗುರುತಿಸಿದವ್ರು ಯಾರತ್ತಂದ್ರೆ ಸರ್ ಸಿರಿಲ್ ರಾಡ್ಕ್ಲಿಫ್. ನೆಕ್ಸ್ಟ್ ಏನೈತಿ? 25ನೇ question, The term constitution is derived from? ಅಂದ್ರೆ ಕಾನ್ಸ್ಟಿಟ್ಯೂಷನ್ ಅನ್ನೋದು ಯಾವ ಮೂಲ ಭಾಷೆದಿಂದ ಬಂದೈತಿ ತಿಳಿಸಿ ಐತಿ. ಅದಕ್ಕೆ ಆಪ್ಷನ್ ಏನಂತದ? ಡಿ ಆಗ್ತೈತಿ, ಫ್ರೆಂಚ್ ಅಂತೇಳಿ. The first meeting of the Constituent Assembly was held on? ಅಂದ್ರೆ ಸಂವಿಧಾನದ ರಚನೆಯ ಸಭೆಯ ಸಮಿತಿಯ ಸಭೆ ಫಸ್ಟ್ ಎಲ್ಲಿ, ಯಾವ ವರ್ಷ ಆಯಿತು ಐತಿ. ಅದಕ್ಕೆ ಆಪ್ಷನ್ ಏನಾಗ್ತದೆ? 9th December 1946 ಆಗ್ತೈತಿ. ನೆಕ್ಸ್ಟ್ 27ನೇ ಕ್ವಶನ್ ಏನಂತಂದ್ರೆ, The Constituent Assembly of India consist of? ಅಂದ್ರೆ ಸಂವಿಧಾನ ರಚನಾ ಸಮಿತಿಯಲ್ಲಿ ಸದಸ್ಯರು ಎಷ್ಟು ಮಂದಿ ಇದ್ರು ಅಂತ ತಿಳ್ಕೊಂಡ್ರೆ ಐತಿ. ಅದಕ್ಕೆ ಏನೈತಿ? ಟೋಟಲ್ 389, ಅಂದ್ರೆ 389 ಸದಸ್ಯರು ಇರ್ತಾರೆ.
ನೆಕ್ಸ್ಟ್ 28ನೇ ಕ್ವಶನ್ ಏನೈತಿ? The idea of the Constituted Assembly was first conceived by. ಅಂದ್ರೆ ಸಂವಿಧಾನ ರಚನಾ ಸಮಿತಿಯ ವಿಚಾರವನ್ನು ಮೊದಲು ಯಾರು ಪ್ರಸ್ತಾಪಿಸ್ತಾರಂತಂದ್ರೆ ಎಂ.ಎನ್. ರಾಯ್ ಅವರು ಪ್ರಸ್ತಾಪಿಸ್ತಾರೆ. ಅದಕ್ಕೆ ಆಪ್ಷನ್ ಏನಾಗ್ತದೆ? ಸಿ ಆಗ್ತೈತಿ. Which is the historic day in the constitutional history of India? ಅಂದ್ರೆ ಭಾರತ ಸಂವಿಧಾನಾತ್ಮಕ ಇತಿಹಾಸದ ಐತಿಹಾಸಿಕ ದಿವಸ ಯಾವುದೈತಿ ಅಂತೇಳಿ ಕೇಳ್ಯಾರ. ಸೊ ಇಲ್ಲಿ ಏನಾಗ್ತದೆ? 26 January 1950. 30ನೇ ಕ್ವಶನ್ ಏನು ಕೇಳ್ಯಾರ ಅಂದ್ರೆ, the Constitution of India is, ಅಂದ್ರೆ ಭಾರತ ಸಂವಿಧಾನ ಯಾವ ಥರ ಆಗಿದೆ? ಇದು ಏನೈತಿ ನಮ್ಮದು ಭಾರತ ಸಂವಿಧಾನ? ಭಾಗಶಃ ಕಠಿಣ, ಭಾಗಶಃ ಸರಳ. ಅಂದ್ರೆ ಕಠಿಣ ಇರ್ಬೋದು, ಸರಳನೂ ಇರ್ಬೋದು. Partly rigid and partly flexible, option D ಆಗ್ತೈತಿ. ನೆಕ್ಸ್ಟ್ 31ನೇ ಕ್ವಶನ್ ಏನೈತಿ? In which year first amendment of Constitution of India was made? ಅಂದ್ರೆ ಯಾವ ವರ್ಷ ಸಂವಿಧಾನಕ್ಕೆ ಮೊದಲನೆಯ ತಿದ್ದುಪಡಿ ಮಾಡಲಾಯಿತು? ಅಂದ್ರೆ ತಿದ್ದುಪಡಿ, ಮೊದಲನೇ ತಿದ್ದುಪಡಿ ಯಾವಾಗ ಮಾಡ್ಯದಂದ್ರೆ 1951ರೊಳಗೆ ಮೊದಲನೇ ತಿದ್ದುಪಡಿ ಮಾಡೈತಿ. Indian Constitution is called as, ಅಂದ್ರೆ ಭಾರತ ಸಂವಿಧಾನವನ್ನು ಈ ರೀತಿ ಎಂದು ಕರೀಲಾಗ್ತೈತಿ ಅಂತಂದ್ರೆ ಅದಕ್ಕೆ ಏನೈತಿ? ಲಾಯರ್ಸ್ ಪ್ಯಾರಡೈಸ್, ಅಂದ್ರೆ ವಕೀಲಗಳ ಸ್ವರ್ಗ ಅಂತಾರೆ. Article first of Indian Constitution declares that, ಅಂದ್ರೆ ಆ ಸಂವಿಧಾನದ ಒಂದನೇ ವಿಧಿ ಡ್ಯಾಶ್ ಎಂದು ಘೋಷಿಸಲಾಗುತ್ತದೆ. ಇದು ಏನೈತಿ? India is a union of state, ಅಂದ್ರೆ ಭಾರತವು ರಾಜ್ಯಗಳ ಒಕ್ಕೂಟವಾಗಿದೆ. ಅಂದ್ರೆ ಸರಿಯಾದ ಉತ್ತರ ಆಪ್ಷನ್ ಎ ಆಗ್ತೈತಿ. ನೆಕ್ಸ್ಟ್ 34ನೇ ಕ್ವಶನ್ ಏನೈತಿ? How many types of citizens granted to citizens of India? ಅಂದ್ರೆ ಇಂಡಿಯಾದಲ್ಲಿ ಈಗ ಏನಿದೆ ಸಿಟಿಜನ್ಶಿಪ್ ಬರ್ತೈತಿ. ಸೊ ಅಲ್ಲಿ ಏನದ, ಭಾರತೀಯರಿಗೆ ಎಷ್ಟು ಬಗೆಯ ಪೌರತ್ವ ನೀಡಲಾಗಿದೆ? ಅಂದ್ರೆ ನಮ್ದು ಇಂಡಿಯಾದ ಏನೈತಿ, ಏಕ ಪೌರತ್ವ ಐತಿ, ಸಿಂಗಲ್ ಸಿಟಿಜನ್ಶಿಪ್ ಬರ್ತದೆ. ಡಬಲ್ ಅಂದ್ರೆ ಡಬಲ್ ಸಿಟಿಜನ್ಸ್ ಕೇಳಿದ್ರೆ ಏನು ಬರ್ತೈತಪ್ಪ ಅಂದ್ರೆ ಆನ್ಸರ್ ಅದಕ್ಕೆ ಏನದ? ಸ್ವಿಟ್ಜರ್ಲ್ಯಾಂಡ್ ಮತ್ತು ಅಮೆರಿಕ ಏನೈತಿ, ದ್ವಿಪರ ಪೌರತ್ವವನ್ನು ಹೊಂದಿರ್ತೈತಿ. ನೆಕ್ಸ್ಟ್ 35ನೇ question, which is the biggest constitution of in the world? ಅಂದ್ರೆ ಇಡೀ ವಿಶ್ವದಲ್ಲಿ ಅತಿ ದೊಡ್ಡ ಸಂವಿಧಾನ ಯಾವುದೈತಿ ಅಂದ್ರೆ ಅದು ನಮ್ಮ ಭಾರತದ ಆತೈತಿ. ಆಪ್ಷನ್ ಬಿ ಕರೆಕ್ಟ್ ಆಗ್ತೈತಿ. ನೆಕ್ಸ್ಟ್ 36ನೇ ಕ್ವಶನ್ ಐತಿ ಅಂದ್ರೆ, who is the architect of Indian Constitution? ಅಂದ್ರೆ ಭಾರತ ಸಂವಿಧಾನದ ಶಿಲ್ಪಿ ಯಾರು ತಿಳಿಸಿ ಐತ್ರಿ. ಅದಕ್ಕೆ ಏನೈತಿ? ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರು ಆಗ್ತಾರೆ. ನೆಕ್ಸ್ಟ್ 37ನೇ ಕ್ವಶನ್ ಐತಿ, ಇಂಡಿಯನ್ ಪಾರ್ಲಿಮೆಂಟ್ ಕನ್ಸಿಸ್ಟ್ ಆಫ್, ಅಂದ್ರೆ ಭಾರತ ಸಂಸತ್ತು ಏನೇನು ಒಳಗೊಂಡಿದೆ ಅಂತ ಕೇಳ್ಯಾರ. ಇದು ಏನು ಒಳಗೊಂಡಿರ್ತದೆ ಅಂದರೆ ಲೋಕಸಭೆ, ರಾಜ್ಯಸಭೆ, ರಾಷ್ಟ್ರಪತಿ, ಇವು ಏನಾದ್ರು ಮೂರು ಒಳಗೊಂಡಿರ್ತದೆ. ಅದಕ್ಕೆ ಏನೈತಿ? ಆಪ್ಷನ್ ಡಿ ಆಗ್ತೈತಿ, ಮೇಲಿನ ಎಲ್ಲವು. 38ನೇ ಕ್ವಶನ್ ಏನೈತಿ? Who is the guardian of the Constitution? ಅಂದ್ರೆ ಭಾರತದ ಸಂವಿಧಾನದ ರಕ್ಷಕರು ಯಾರತ್ತಂದ್ರೆ ಅದಕ್ಕೆ ಏನು ಬರ್ತದೆ? ಸುಪ್ರೀಂ ಕೋರ್ಟ್, ಆಪ್ಷನ್ ಸಿ ಆಗ್ತೈತಿ. 39ನೇ ಕ್ವಶನ್ ಏನೈತಿ? Fundamental rights are in dash part. ಅಂದ್ರೆ ಮೂಲಭೂತ ಹಕ್ಕುಗಳು ಯಾವ ಭಾಗದಲ್ಲಿ ಐತಿ ಅಂತ. ಮೂಲಭೂತ ಹಕ್ಕುಗಳು ಮೂರನೇ ಭಾಗದಲ್ಲಿ ಬರ್ತೈತಿ.
ನೆಕ್ಸ್ಟ್ ಏನೈತಿ? 40ನೇ ಕ್ವಶನ್, ಫಂಡಮೆಂಟಲ್ ಡ್ಯೂಟೀಸ್ ಆರ್ ಅಂದ್ರೆ ಮೂಲಭೂತ ಕರ್ತವ್ಯಗಳು ಎಷ್ಟು ಅದಾವ ಅಂತ ಐತಿ. ಅದಕ್ಕೆ ಆಪ್ಷನ್ ಏನದ? ಸಿ ಐತಿ, 12 ಅದಾವ ಮೂಲಭೂತ ಕರ್ತವ್ಯಗಳು. ನೆಕ್ಸ್ಟ್ 41ನೇ ಕ್ವಶನ್ ಏನೈತಿ? ಫಂಡಮೆಂಟಲ್ ರೈಟ್ಸ್ ಆರ್ ಅಂದ್ರೆ ಮೂಲಭೂತ ಹಕ್ಕುಗಳು ಅಂದ್ರೆ ಇದು ಏನಾಗೈತಿ? ನ್ಯಾಯ ಸುರಕ್ಷಿತ ಆಗೈತಿ. ಆಪ್ಷನ್ ಏನೈತಿ? ಜಸ್ಟಿಕೇಬಲ್. ಅಂದ್ರೆ ಆಪ್ಷನ್ 1 ಎ ಏನದ ಇದಕ್ಕೆ ಸರಿಯಾದ ಉತ್ತರ ಆಗ್ತೈತಿ. 42ನೇ ಕ್ವಶನ್ ಏನಂದ್ರೆ, Which Lok Sabha is right now? ಅಂದ್ರೆ ಈಗ ಪ್ರೆಸೆಂಟ್ ಏನೈತಿ, ಪ್ರಸ್ತುತ ಲೋಕಸಭೆ ಎಷ್ಟನೇದಾಗೈತಿ ಅಂದ್ರೆ 17ನೇ ಲೋಕಸಭೆ ಆಗೈತಿ. 43ನೇ ಕ್ವಶನ್ ಏನೈತಿ ಅಂದ್ರೆ, What is the number of elected members of Lok Sabha? ಅಂದ್ರೆ ಲೋಕಸಭೆ ಚುನಾಯಿತ ಸದಸ್ಯರ ಸಂಖ್ಯೆ ಎಷ್ಟೈತಿ ಅಂದ್ರೆ 543 ಲೋಕಸಭೆ ಚುನಾಯಿತರ ಸಂಖ್ಯೆ ಆಗ್ತದೆ. ಆಪ್ಷನ್ ಬಿ ಕರೆಕ್ಟ್ ಆಗ್ತೈತಿ. ನೆಕ್ಸ್ಟ್ ಏನೈತಿ? 44ನೇ question, Who will appoint judges of Supreme Court? ಅಂದ್ರೆ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ಯಾರು ನೇಮಕ ಮಾಡ್ತಾರೆ ಅಂದ್ರೆ ಅದಕ್ಕೆ ಏನಿರ್ತದೆ? ರಾಷ್ಟ್ರಪತಿ ಮಾಡ್ತಾರೆ, the president of India. ಅಂದ್ರೆ ಆಪ್ಷನ್ ಏನಂದ್ರೆ ಸಿ ಆಗ್ತೈತಿ. ನೆಕ್ಸ್ಟ್ ಏನೈತಿ? 45ನೇ question, Who recommends dissolution of Lok Sabha? ಅಂದ್ರೆ ಲೋಕಸಭೆಯನ್ನು ವಿಸರ್ಜಿಸಲು ಯಾರು ಶಿಫಾರಸು ಮಾಡ್ತಾರೆ? ಅದಕ್ಕೇನದ? ಪ್ರಧಾನಮಂತ್ರಿ ಏನೈತಿ, ಲೋಕಸಭೆಯನ್ನು ವಿಸರ್ಜಿಸಲು ಶಿಫಾರಸು ಮಾಡೋಕೆ ಅವ್ರ ಅಧಿಕಾರ ಹೊಂದಿರ್ತಾರೆ. ಅದಕ್ಕೇನದ? ಆಪ್ಷನ್ ಸಿ ಕರೆಕ್ಟ್ ಆಗ್ತೈತಿ. ನೆಕ್ಸ್ಟ್ 46ನೇದು ಏನೈತಿ? Who is the ex officio chairman of the Rajya Sabha? ಅಂದ್ರೆ ರಾಜ್ಯಸಭೆಗೆ ಪದನಿಯಮಿತ ಅಧ್ಯಕ್ಷರು ಯಾರಾಗಿರ್ತಾರಪ್ಪ ಅಂದ್ರೆ ಅದಕ್ಕೆ ಉಪರಾಷ್ಟ್ರಪತಿ ಆಗಿರ್ತಾರೆ, ವೈಸ್ ಪ್ರೆಸಿಡೆಂಟ್. ನೆಕ್ಸ್ಟ್ 47ನೇ ಕ್ವಶನ್ ಏನೈತಿ? Dash is the apex court of India. ಅಂದ್ರೆ ಇಲ್ಲಿ ಏನದ, ಭಾರತವು ಅತ್ಯಂತ ಶ್ರೇಷ್ಠ ನ್ಯಾಯಾಲಯ ಯಾವುದೈತಿಯಪ್ಪ ಅಂತಂದ್ರೆ ಸರ್ವೋಚ್ಚ ನ್ಯಾಯಾಲಯ, ಅಂದ್ರೆ ಸುಪ್ರೀಂ ಕೋರ್ಟ್. ಬಿ ಏನದ ಇದಕ್ಕೆ ಆನ್ಸರ್ ಆಗ್ತೈತಿ. ನೆಕ್ಸ್ಟ್ ಏನೈತಿ? 48ನೇ question, A judge of the Supreme Court remains in office until he attains the age of? ಅಂದ್ರೆ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಅಧಿಕಾರಗಳ ಅವಧಿ ಎಷ್ಟೈತಿ ಅಂತ ಕೇಳ್ಯಾರ. ಅದಕ್ಕೇನದ? ಆಪ್ಷನ್ ಸಿ ಆತೈತಿ, 65 ವರ್ಷ. ನೆಕ್ಸ್ಟ್ 49ನೇ ಕ್ವಶನ್ ಏನೈತಿ? Who has the power to issue the an ordinance? ಅಂದ್ರೆ ಸುಗ್ರೀವಾಜ್ಞೆ ಹೊರಡಿಸಲು ಯಾರು ಅಧಿಕಾರ ಹೊಂದಿರ್ತಾರೆ ಅಂದ್ರೆ ರಾಷ್ಟ್ರಪತಿಗೆ ಏನೈತಿ ಈ ಅಧಿಕಾರವನ್ನು ಹೊಂದಿರ್ತಾರೆ. ಅದಕ್ಕೆ ಆಪ್ಷನ್ ಏನಾಗ್ತದೆ? ಡಿ ಕರೆಕ್ಟ್ ಆಗ್ತೈತಿ. ನೆಕ್ಸ್ಟ್ ಏನೈತಿ? 50ನೇ question, Under which article joint session of the Parliament will be called? ಅಂದ್ರೆ ಸಂವಿಧಾನದ ಯಾವ ವಿಧಿಯ ಪ್ರಕಾರ ಜಂಟಿ ಅಧಿವೇಶನ ಕರೀತಾರೆ ಅಂದ್ರೆ 108ನೇ ವಿಧಿ ಪ್ರಕಾರ ಜಂಟಿ ಅಧಿವೇಶನವನ್ನು ಕೈರಿರ್ತಾರೆ. ಸೊ ಅದಕ್ಕೆ ಏನದ? ಆಪ್ಷನ್ ಡಿ ಕರೆಕ್ಟ್ ಆನ್ಸರ್ ಆಗ್ತೈತಿ. ನೆಕ್ಸ್ಟ್ 51ನೇ ಕ್ವಶನ್ ಏನೈತಿ? By which article amendment is made to the Constitution? ಅಂದ್ರೆ ಸಂವಿಧಾನದ ಯಾವ ವಿಧಿಯ ಮೂಲಕ ಸಂವಿಧಾನಕ್ಕೆ ತಿದ್ದುಪಡಿಗಳು ಮಾಡಬಹುದಾಗಿದೆ? ಅಂದ್ರೆ ನೀವು ಯಾವುದೇ ಒಂದು ತಿದ್ದುಪಡಿ ಮಾಡಬೇಕಾದ್ರೆ ನಾವು ಇಲ್ಲಿ ಏನು ಮಾಡ್ತೀವಿ? ಆರ್ಟಿಕಲ್ 368 ಅನ್ನು ಯೂಸ್ ಮಾಡ್ತೀವಿ. ಅಂದ್ರೆ 368ನೇ ವಿಧಿ ಏನದ ಇದಕ್ಕೆ ಸರಿಯಾದ ಉತ್ತರ ಆಗ್ತೈತಿ. ನೆಕ್ಸ್ಟ್ ಏನೈತಿ? 52ನೇ question, Who is the first woman president of India? ಅಂದ್ರೆ ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರಪ್ಪ ಅಂದ್ರೆ ಅದಕ್ಕೇನದ? ಆಪ್ಷನ್ ಡಿ ಆಗ್ತೈತಿ, ಪ್ರತಿಭಾ ಪಾಟೀಲ್ ಅಂತೇಳಿ. ನೆಕ್ಸ್ಟ್ ಏನೈತಿ? 53ನೇ ಕ್ವಶನ್, ಎಕ್ಸ್ಪ್ಯಾಂಡ್ ನೀತಿ ಆಯೋಗ. ಅಂದ್ರೆ ನೀತಿ ಅಂದ್ರೆ ಇದೇನು ಫುಲ್ ಫಾರ್ಮ್ ಕೇಳ್ಯಾರ. ಇಲ್ಲಿ ಏನಾಗ್ತದೆ? ನೀತಿ ಆಯೋಗ ಅಂದ್ರೆ National Institute for Transforming India. ಅಂದ್ರೆ ಭಾರತವನ್ನು ಪರಿವರ್ತಿಸುವ ರಾಷ್ಟ್ರೀಯ ಸಂಸ್ಥೆ ತಿಳಿಸಿ ಇದು ಕರೀತಾರೆ, ಆಪ್ಷನ್ ಬಿ ಅಂತೇಳಿ. ನೆಕ್ಸ್ಟ್ ಏನೈತಿ? 54ನೇ question, when did NEP approved by the Union Cabinet? ಅಂದ್ರೆ ನ್ಯೂ ಎಜುಕೇಷನ್ ಪಾಲಿಸಿ ಯಾವಾಗ ಸಂಸತ್ತಿನ ಮೂಲಕ ಅನುಮೋದನೆ ಗೊಳಿಸಲಾಗಿದೆ ತಿಳಿಸಿ ಐತಿ. ಅವಾಗ ಏನೈತಿ ಅದು? ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಆಗ್ತದೆ, 29 ಜುಲೈ 2020. ನೆಕ್ಸ್ಟ್ ಏನೈತಿ? 55ನೇ question, Supreme Court of India consist of ಅಂದ್ರೆ ಸುಪ್ರೀಂ ಕೋರ್ಟ್ ಎಷ್ಟು ಜಡ್ಜನ್ನ ಅಂದ್ರೆ ಒಳಗೊಂಡಿರ್ತೈತಿ ಅಂದ್ರೆ 33 + 1, ಅಂದ್ರೆ ಟೋಟಲ್ 34 ಜಡ್ಜ್ ಹೊಂದಿರ್ತಾರೆ ಸುಪ್ರೀಂ ಕೋರ್ಟ್ನಾಗ. ನೆಕ್ಸ್ಟ್ 56ನೇ ಕ್ವಶನ್ ಏನೈತಿ? Who appoints the Chief Election Commissioner and other members of the Election Commission? ಅಂದ್ರೆ ಮುಖ್ಯ ಚುನಾವಣಾ ಅಧಿಕಾರಿ ಮತ್ತು ಇತರ ಚುನಾವಣಾ ಅಧಿಕಾರಿಗೆ ಯಾರು ನೇಮಕ ಮಾಡ್ತಾರಪ್ಪ ಅಂತಂದ್ರೆ ರಾಷ್ಟ್ರಪತಿ, ಅಂದ್ರೆ ವೈಸ್ ಇದು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಏನೈತಿ ಅವ್ರು ನೇಮಕ ಮಾಡ್ತಾರೆ. ನೆಕ್ಸ್ಟ್ ಏನೈತಿ? 57ನೇ ಕ್ವಶನ್ ಐತಿ, Preamble of the Indian Constitution is influenced by ಅಂದ್ರೆ ಭಾರತ ಸಂವಿಧಾನ ಪೂರ್ವ ಪೀಠಿಕೆ ಯಾವ ಸಂವಿಧಾನದ ಪೂರ್ವ ಪೀಠಿಕೆಯಿಂದ ಪ್ರೇರೇಪಿತಗೊಂಡೈತಿ ಅಂದ್ರೆ ಇದು ಏನಾಗ್ತದ? ಆಪ್ಷನ್ ಡಿ ಆಗ್ತೈತಿ, USA ಅಂದರೆ ಯುನೈಟೆಡ್ ಸ್ಟೇಟ್ ಆಫ್ ಅಮೇರಿಕಾ ಆಗ್ತೈತಿ. ನೆಕ್ಸ್ಟ್ 58ನೇ ಕ್ವಶನ್ ಏನೈತಿ? Which one is not part of the preamble of the Indian Constitution? ಅಂದ್ರೆ ಕೆಳಗಿನೊಳಲ್ಲಿ ಯಾವುದು ಭಾರತ ಸಂವಿಧಾನದ ಪೂರ್ವ ಪೀಠಿಕೆ ಭಾಗವಾಗಿಲ್ಲ, ಅಂದ್ರೆ ಯಾವುದು ಅಲ್ಲ ತಿಳಿಸಿದ್ರೆ ಐತಿ. ಇಲ್ಲಿ ಆಪ್ಷನ್ ಏನಾಗ್ತದೆ? ಡಿ, ಅಂದ್ರೆ ಫೆಡರಲಿಸಮ್ ಏನದ ಇದೇನೈತಿ ಭಾರತ ಸಂವಿಧಾನದ ಪೂರ್ವ ಪೀಠಿಕೆ ಆಗಂಗಿಲ್ಲ. ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಗ್ತೈತಿ. ನೆಕ್ಸ್ಟ್ ಏನೈತಿ? Question number 59, which of the following is an obstacle to national integration? ಅಂದ್ರೆ ರಾಷ್ಟ್ರೀಯ ಐಕ್ಯತೆಯ ಅಡೆತಡೆಗಳು ಯಾವ್ಯಾವ ಅದಾವಪ್ಪ ಅಂದ್ರೆ ಎಲ್ಲ ಬರ್ತಾವೆ. ಕೋಮುವಾದ, ಗಲಭೆ, ಪ್ರಾದೇಶಿಕ ಜಾತೀಯತೆ ಇವೆಲ್ಲ ಏನೈತಿ ಅವಕ್ಕೆ ಬರ್ತವೆ. ನೆಕ್ಸ್ಟ್ ಏನೈತಿ? ಲಾಸ್ಟ್ ಕ್ವಶನ್, 60ನೇ ಕ್ವಶನ್ ಏನೈತಿ? The chief source of the political power in India is ಅಂದ್ರೆ ಭಾರತದಲ್ಲಿ ರಾಜಕೀಯದ ಅಧಿಕಾರ ಮೂಲ ಆಧಾರ ಯಾವುದಪ್ಪ ಅಂದ್ರೆ ಅದು ಕರೆಕ್ಟ್ ಆನ್ಸರ್ ಏನೈತಿ? ಜನತೆ ಆಗ್ತಾರೆ. ಸೊ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.